To Manju Kannada fishing channel and lifestyle. ನೋಡಿ, ನಾನಿವತ್ತು ಬೆಳಗ್ಗೆನೇ ಎದ್ದು ಕಾಲೇಜ್ಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಎಂಟು ಗಂಟೆ ಆಗಿದೆ ಟೈಮು. ಬೇಗ ಮನೆ ಬಿಡಬೇಕು, ಇಲ್ಲಾಂದರೆ ಬಸ್ಸು ಬಸ್ಸು ಸಿಗಲ್ಲ. ಬಸ್ಸು ಸಿಕ್ಕಿದ್ರೂ ಸೀಟ್ ಸಿಗಲ್ಲ. ನಮ್ಮೂರಿಂದ ಆಟೋಲ್ಲಿ ಹೋಗ್ತಾ ಇದ್ದೀನಿ ನಾನು. ಈ ಕಲರ್ ಬ್ಲೂ ಕಲರ್ ಮನೆಯಲ್ಲಿ ನಾವು ಎರಡು ವರ್ಷ ಬಾಡಿಗೆ ಮನೆಯಲ್ಲಿದ್ವಿ. ಅವ್ರ ಮನೆಯಲ್ಲಿ ಪಾಪ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅವರು. ಅವ್ರ ಮನೆ ಮುಂದೆನೇ ಬಾವಿ ಒಂದಿತ್ತು. ಆ ಬಾವಿಗೆ ಬಿದ್ದೋಗ್ಬಿಡ್ತೀವೇನೋ ಅಂತ ಹೇಳ್ಬಿಟ್ಟು ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಂತೆ ಆವಾಗ ಜಾಸ್ತಿ ಎಲ್ಪ್ ಮಾಡಿದ್ದಾರೆ ಅವ್ರ ಮನೆಯವರು. ಆಟೋಲ್ಲಿ ಬಂದು ಇಳ್ಕೊಂಡು ಇವಾಗ ನಡ್ಕೊಂಡು ಹೋಗೋದು ಎರಡು ಕಿಲೋಮೀಟ್ರ್ ಆಗುತ್ತೆ ನಡ್ಕೊಂಡು ಹೋಗೋದು. ಸಾಧು ಮಠದಿಂದ ಬಸ್ ಸ್ಟ್ಯಾಂಡ್ವರೆಗೂ ನಡ್ಕೊಂಡು ಹೋಗಬೇಕು. ಒಂದು ಟೂ ಕಿಲೋಮೀಟರ್ಸ್ ಆದರೂ ಆಗುತ್ತೆ ಇಲ್ಲಿಂದ ನಡ್ಕೊಂಡು ಹೋಗೋದು. ನಡ್ಕೊಂಡು ಹೋಗಲೇಬೇಕು. ಯಾ ಇಷ್ಟು ದಿನ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನನಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಬೇಗ ಬೇಗ ಹೋಗಬೇಕು, ಇಲ್ಲಾಂದರೆ ಸೀಟ್ ಸಿಗಲ್ಲ. ಸೀಟ್ ಬಸ್ ಸಿಕ್ಕಿದ್ರೆ ಸಾಕು, ಸೀಟ್ಗೇನು ಕಾತ್ಕೊಂಡು ಹೋಗಲ್ಲ. ನೋಡಿ, ಗಂಗಮ್ಮ ಗುಡಿ ರೋಡಲ್ಲಿ ಹೋಗ್ತಾ ಇದ್ದೀನಿ. ನೀವು ಯಾರಾದರೂ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿ, ಹೋಗ್ತಾ ಇದ್ದೀನಿ, ಬೇಗ ಬೇಗ ಹೋಗಬೇಕು. ಕ್ಲಾಸ್ ನಾವು ಹೋಗೋಷ್ಟೊತ್ತಿಗೆ ತಗೋಬಿಟ್ಟಿರ್ತಾರೆ. ಒಂಬತ್ತು ಗಂಟೆಗೆ ಕ್ಲಾಸ್ ಇರೋದು, ಬಟ್ ಬಸ್ಸಸ್ ಎಲ್ಲ ರೇ ಎರಡೇ ಬಸ್ ಇರೋದು. ಒಂಬತ್ತು ಒಂಬತ್ತು ಗಂಟೆಗೆ ಬಿಟ್ಬಿಡುತ್ತೆ ಎರಡೂ. ಅದಕ್ಕೆ ಆ ಬಸ್ಸುಗಳಿಗೆ ಹೋಗಬೇಕು, ಇಲ್ಲಾಂದರೆ ಆಟೋಗೆ ಹೋಗ್ಬಿಟ್ಟು ಹೋಗಬೇಕಾಗುತ್ತೆ, ಅದೆಲ್ಲ ರಿಸ್ಕು. ಅದಕ್ಕೆ ಆದಷ್ಟು ಎಲ್ಲ ಸ್ಟೂಡೆಂಟ್ಸು ಬಸ್ಗೆ ಹೋಗೋದು. ಬಟ್ ನಮ್ಮ ಕಾಲೇಜ್ಗೆ ಅಂತ ಇನ್ನೂ ಒಂದು ಬಸ್ ಕೂಡ ಹಾಕಿಲ್ಲ. ಅಂದರೆ government K S R T C bus ಅವರು ಹೇಳ್ತಾ ಇದ್ರಂತ, ನಮ್ಮ ಸೀನಿಯರ್ಸ್ ಬಂದು ಹೇಳಿದ್ರು ಹಾಕ್ತಾರಂತೆ, ನೀವೆಲ್ಲ ಬಂದು ಬನ್ನಿ ಅಂತ ಹೇಳಿದರು ಮೊನ್ನೆ ಸೋಮವಾರ. ಆ ವಿಡಿಯೋದಲ್ಲೂ ಹೇಳಿದ್ದೆ, ಬಟ್ ಹಾಕಿಲ್ಲ ಇನ್ನು. ನಮ್ಮ ಕಾಲೇಜ್ಗೆ ಅಂತ ಒಂದು ಬಸ್ ಹಾಕಿದ್ರೆ ಒಂದು ಬಸ್ ಕೂಡ ಸಾಕಾಗಲ್ಲ ಒಂದು ಬಸ್ ಹಾಕಿದ್ರೆ. ಬಟ್ ಎರಡು bus K S R T C bus ಎರಡು ಫುಲ್ಲು ಬಸ್ ಹಾಕಬೇಕು, ಆವಾಗ ಆಗುತ್ತೆ. ನೋಡಿ, ನಡ್ಕೊಂಡು ಹೋಗ್ತಾ ಇದ್ದೀನಿ ಸಿವಿಲ್ ಬಸ್ ಸ್ಟ್ಯಾಂಡ್ ಬಿಟ್ಟು. ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ, ಬಾ ಬೇಗ ಬಸ್ ಬಂತು ಅಂತ. ಬಟ್ ಇನ್ನೂ ಬಂದಿರಲ್ಲ ಬಸ್ಸು, ಆದರೂ ಫೋನ್ ಮಾಡೋದು ಬೇಗ ಬರಲಿ ಅಂತ. ಸೀಟ್ ಯಾವಾಗ ಯಾರಾದರೂ ಹಿಡ್ಕೊಂಡಿದ್ರೆ, ಏನು ರಿಸರ್ವ್ ಮಾಡ್ಕೊಂಡಿದ್ದೀರಾ ನೀವು ಸೀಟುಗಳು, ಬಂದಿರೋರು ಕುತ್ಕೊಳ್ಳಿ ಬಿಡಿ ಅಂತೇಳ್ಬಿಟ್ಟು ಜಗಳ ಮಾಡ್ತಾರೆ ಅಂತ ಅವ್ರು ಬೇಗನೆ ಫೋನ್ ಮಾಡಿರ್ತಾರೆ. ಬಟ್ ಅದು ಕರೆಕ್ಟೇ, ಯಾರಿಗಾದ್ರೂ ಹಿಡ್ಕೊಂಡಿದ್ರೆ ಫಸ್ಟ್ ಬಂದಿರೋರು ಸುಮ್ಮನೆ ಇರ್ತಾರೆ, ನಾವೇ ಸುಮ್ಮನೆ ಬಿಡಲ್ಲ. ನೀವು ಯಾಕೆ ರಿಸರ್ವ್ ಮಾಡ್ಕೊಂಡಿದ್ದೀರಿ ಏನು ಸೀಟುಗಳು ಬಿಡಿ, ಬಂದವ್ರು ನಿಂತ್ಕೊತಾರೆ ಲೇಟಾಗಿ ಬಂದವರು ಅಂತ ಅಂತಾರೆ. ನೋಡಿ, ನಾನು ಬಸ್ ಸ್ಟ್ಯಾಂಡ್ ಹತ್ತತ್ರ ಬಂದುಬಿಟ್ಟೆ. ಯಾಕೆ ಅಂದರೆ ತುಂಬ ಕಷ್ಟ ಬಸ್ಸಸ್ಸು, ಎರಡೇ ಬಸ್ ಇರೋದು. ಒಂದು ಸರಿ ನನಗೆ ಎರಡು ಬಸ್ಸೂ ಮಿಸ್ ಆಗಿತ್ತು. ಆಟೋ ಅಲ್ಲಿ ಹೋಗಿದ್ದೆ. ಆಟೋ ಎಲ್ಲಿವರೆಗೂ ಹೋಗುತ್ತೆ ಅಂದರೆ ಸತ್ಯಸಾಯಿ ಮುದ್ದೇನಹಳ್ಳಿ ಹಾಸ್ಪಿಟ್ಲ್ವರೆಗೂ ಅಷ್ಟೇ ಹೋಗೋದು.
ಅದಕ್ಕೆ ಅಲ್ಲಿಂದ ಹಂಡ್ರೆಡ್ ರುಪೀಸ್ ಕೊಡಬೇಕಂತೆ ನಮ್ಮ ಕಾಲೇಜ್ ಹತ್ರ, ವಿ ಟಿ ಯು ಕಾಲೇಜ್ ಹತ್ರ. ಬಟ್ ಅದಕ್ಕೆ ಅಷ್ಟು ರಿಸ್ಕ್ ತೊಗೊಂಡು ಹೋಗೋ ಬದಲು ಒಂದು ಸ್ವಲ್ಪ ಒಂದು ಐದು ನಿಮಿಷ ಬೇಗ ಹೋದರೆ ಇನ್ನು ನಮಗೆ ಯೂಸ್ ಅಲ್ವಾ. ಅದಕ್ಕೆ ನಾನು ಬಸ್ಗೆ ಯಾ ರೇರ್ ನಾನು ಬಸ್ಗೆ ಹೋಗೋದು, ಜಾಸ್ತಿ ಬಸ್ಗೆ ಹೋಗಲ್ಲ, ಗಾಡಿಯಲ್ಲಿ ಹೋಗ್ತೀನಿ. ಬಟ್ ಗಾಡಿ ಇಲ್ಲ ಅಂದಾಗ ಬಸ್ಗೆ ಹೋಗಲೇಬೇಕು. ಅದಕ್ಕೆ ಬಸ್ ನಾನು ಗಾಡಿಯಲ್ಲಿ ಹೋದರೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟರು ಒಂಬತ್ತು ಕಾಲ್ಗೆಲ್ಲ ಹೊರ್ಟೋಗ್ತೀನಿ. ಬಸ್ಗಾದರೆ ಒಂದು ಅರ್ಧ ಗಂಟೆ ಬೇಗ ಬಿಡಬೇಕು, ಎಂಟು ಗಂಟೆಗೆ ಬಿಡಬೇಕು. ನೋಡಿ ನಮ್ಮ ಕಾಲೇಜವರೆಲ್ಲ ಹೆಂಗೆ ನಿಂತ್ಕೊಂಡಿದ್ದಾರೆ. ಇನ್ನೂ ಬಸ್ ಬಂದಿಲ್ಲ ಅನಿಸುತ್ತೆ, ಅದಕ್ಕೆ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅವಳು ಅನುಷಾ ಆಯ್ ಅಂತ ಇದ್ದಾಳೆ ನನ್ನ ಫ್ರೆಂಡು. ನೋಡಿ ಬಸ್ ಬಂತು, ಬಸ್ ಬಂತು, ಇನ್ನು ಎರಡು ಬಸ್ಸು ಬಂತು, green colour bus, red colour bus ಎರಡು. ರೆಡ್ ಕಲರ್ ಬಸ್ಗಂತೂ ಹೋಗೋಕ್ಕೆ ಆಗಲ್ಲ. ನಾನು ರೆಡ್ ಕಲರ್ ಬಸ್ಗೆ ಹೋಗೋದು ರೇರು, ಯಾವಾಗೋ ಒಂದೊಂದು ಸರಿ ಹೋಗ್ತೀನಿ ರೆಡ್ ಕಲರ್ ಬಸ್ಗೆ. ಅದು ಬಿಟ್ಟು ಜಾಸ್ತಿ ಹೋಗಲ್ಲ ರೆಡ್ ಕಲರ್ ಬಸ್ಗೆ, ಅದರಲ್ಲಿ ಹತ್ಕೊಳ್ಳೋಕ್ಕೆ ಜಾಗ ಇರಲ್ಲ. ಇನ್ನು ಗ್ರೀನ್ ಕಲರ್ ಬಸ್ಗೆ ಹೋದರೆ ಡಬಲ್ ಡೋರ್ ಇದೆ, ಅದಕ್ಕೆ ಹತ್ಕೋಬೋದು ಹಿಂದೆ ಮುಂದೆ ಎರಡೂ. ಇದು ರೆಡ್ ಕಲರ್ ಬಸ್ಗಂತೂ ಕೊರ್ಲಳ್ಳಿ ಬಸ್ ಇದು, ಇದು ದೊಡ್ಡಬಳ್ಳಾಪುರ ಬಸ್ಸು ಗ್ರೀನ್ ಕಲರು. ದೊಡ್ಡಬಳ್ಳಾಪುರ ಬಸ್ಗಾದರೂ ಹೋಗ್ಬೋದು, ಆ ಕೊರ್ಲಳ್ಳಿ ಬಸ್ಗಂತೂ ಹೋಗೋಕ್ಕಾಗಲ್ಲ. ಗರ್ಲ್ಸ್ ಎಲ್ಲ ಮುಂದೆ ಓಡೋಕೆ ಹತ್ಕೊತಾ ಇದ್ದಾರೆ, ನಾನು ಹತ್ಕೊಬೇಕು, ವೀಡಿಯೋ ತೆಕ್ಕೊಂಡೇ ಇದ್ದೀನಿ. ನೋಡಿ ನನ್ನ ಫ್ರೆಂಡ್ ಇದ್ದಾಳೆ ಅಲ್ಲಿ, ಜೂಲಿ ಮತ್ತು ಗೌತಮ್ ಇಬ್ಬರು ಇದ್ದಾರೆ. ಜೂಲಿಗೆ ಹೇಳ್ ಜೂಲಿಗೆ ಹೇಳ್ದೆ ಬಸ್ ಹಿಡ್ಕೊ ಸೀಟು ಅಂತ. ಅವಳು ವೀಡಿಯೋ ಮಾಡಿದ್ರೆ ಮುಖನ ಸೈಡಿಗೆ ತಿರುಗಿಸ್ಕೊತಾಳೆ, ಏನೋ ಭಯನಂತೆ ಅವಳಿಗೆ. ಅವಳಿಗೆ ಹೇಳಿದ್ದೀನಿ, ಅವಳು ಸೀಟ್ ಹಿಡ್ಕೊಂಡಿರ್ತಾಳೆ, ನಾನು ನಿಧಾನವಾಗಿ ವೀಡಿಯೋ ಮಾಡ್ಕೊಂಡು ಹೋಗಿ ಹತ್ಕೊತೀನಿ. ಇವ್ರು ಯಾರೋ ವೀಡಿಯೋ ಮಾಡ್ಕೊತಾ ಇದ್ದಾರೆ ನೋಡಿ ಮಚ್ಚ ಅಂತ ಅಂದ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಹತ್ಕೊಂಡ್ಲವಳು, ನಾನು ಹೋಗಿ ಹತ್ಕೊತೀನಿ ಇವರೆಲ್ಲ ಹತ್ಕೊಂಡ್ಮೇಲೆ. ಬಟ್ ಗ್ರೀನ್ ಕಲರ್ ಬಸ್ಗೆ ರಶ್ ಇವಾಗ ಆಗಲ್ಲ. ರೆಡ್ ಕಲರ್ ಬಸ್ ತುಂಬೋಗಿ ಫುಲ್ಲು ತುಂಬೋಗಿದ್ರೆ ಅದೊಂದು ಎರಡು ನಿಮಿಷ ಬೇಗ ಹೋಗುತ್ತೆ, ಅಷ್ಟು ಬಿಟ್ಟರೆ ಏನಿಲ್ಲ. ಬಟ್ ಅದು ಸ್ಟಾಪ್ ಕೊಡಲ್ಲ. ಇದು ಒಂದೊಂದು ಸರಿ ಹಾಸ್ಪಿಟ್ಲ್ಗೂ, ಮುದ್ದೇನಹಳ್ಳಿ ಹಾಸ್ಪಿಟ್ಲ್ ಒಳಗಡೆ ಹೋಗಿ ರೌಂಡ್ ಹಾಕ್ಕೊಂಡು ಬರೋದು. ಅದಕ್ಕೆ ಕೊರ್ಲಳ್ಳಿ ಬಸ್ ಕೊಟ್ಟೋಗ್ತಾರೆ ಒಂದಷ್ಟು ಜನ. ನಾವು ಯಾವಾಗಲೂ ಗ್ರೀನ್ ಕಲರ್ ಬಸ್ಗೆ ಹೋಗೋದು, ಯಾಕಂದರೆ ಸೀಟ್ ಯಾವಾಗಾದ್ರೂ ಒಂದೊಂದು. ಇದೇ ಫಸ್ಟ್ ಟೈಮು ನಾನು ಇಷ್ಟು ದಿನ ಬಸ್ಗೆ ಹೋದಾಗಿಂದ ಇದೇ ಫಸ್ಟ್ ಟೈಮ್ ನಾನು ಕುತ್ಕೊಂಡು ಹೋಗ್ತಾ ಇರೋದು ಬಸ್ಸಲ್ಲಿ. ಸೀಟ್ ಸಿಕ್ಕಿರೋದೆ. ಆದರೂ ನಾಲ್ಕು ಜನ ಕುತ್ಕೊಂಡಿದ್ದೀವಿ ಅಡ್ಜಸ್ಟ್ ಮಾಡಿಕೊಂಡು. ಅವಳೊಬ್ಳೆ ನನ್ನ ಫ್ರೆಂಡ್ ಕೀರ್ತಿ ಒಬ್ಬಳೇ ನಿಂತ್ಕೊಂಡಿದ್ಲು ಪಾಪ, ಅದಕ್ಕೆ ಕುತ್ಕೋ ಅಂತ ಹೇಳಿದ್ವಿ. ನೋಡಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಜಾಗ ಇಲ್ಲ. ಆ ಹೆಜ್ಜೆ ಯಾರೋ ಕೈ ಅಡ್ಡನೇ ಇಡ್ತಾ ಇದ್ದಾರೆ. ಗೇರ್ ಬಾಕ್ಸ್ ಗೇರ್ ಹಾಕೋ ಹತ್ರ ಇಂಜಿನ್ ಮೇಲೆ ಎಲ್ಲ ಬ್ಯಾಗ್ಸು ಎಲ್ಲ ತುಂಬೋಗಿರುತ್ತೆ. ಬಟ್ ಸ್ಟೂಡೆಂಟ್ಸ್ಗಂತೂ ತುಂಬ ಕಷ್ಟ. ನೋಡಿ ಎಷ್ಟು ಜನ ಬಂದಿದ್ದೀವಿ ಕಾಲೇಜ್ಗೆ ಅಂತ.
ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಸಾಕಪ್ಪ. ತಿನ್ ಯಾರಾದರೂ ತಿಂದು ಬಂದಿಲ್ಲ ಟಿಫನ್ ಅಂದರೆ ಬಟ್ ತುಂಬ ಕಷ್ಟ ಆಗುತ್ತೆ ಬಸ್ಸಲ್ಲಿ ನಿಂತ್ಕೊಂಡು ಬರೋದು. ನೋಡಿ, ಎರಡು ಬಸ್ಸಿಂದ ಇವತ್ತೇನೋ ವ್ಯಾನೇ ಹಾಕಿಲ್ಲ ನಮ್ಮ ಕಾಲೇಜಿಂದ. ನಮ್ಮ ಕಾಲೇಜ್ ವ್ಯಾನ್ ಬಂದರೆ ಇಲ್ಲಿ ನಿಂತ್ಕೊತಾ ಇತ್ತು, ಇಲ್ಲಿಂದ ಕಾಲೇಜ್ವರೆಗೂ ಕರ್ಕೊಂಡು ಹೋಗ್ತಾಯಿದ್ರು. ಬಟ್ ಬರುತ್ತೇನೋ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಜನ ವೆಯ್ಟ್ ಮಾಡ್ತಾಯಿದ್ದಾರೆ, ಒಂದು ಸ್ವಲ್ಪ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳೋದು ನೀವು ಬರೋಂಗಿಲ್ಲ, ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಕರೀತಾ ಇದ್ದೀನಿ ಅವ್ರನ್ನ. ಅವಳಾರ ವರ್ಷಿತಾನು ಇನ್ನೊಬ್ಬ ಹುಡುಗಿ ತೆಗಿಬೇಡ ವಿಡಿಯೋ ಅಂತ ಹೇಳ್ಬಿಟ್ಟು ಮುಚ್ಕೊತಾ ಇದ್ದಾರೆ ಮುಖನ. ನೋಡಿ, ನಮ್ಮ ಸೀನಿಯರ್ಸ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ವ್ಯಾನ್ ಬಂದಿಲ್ಲ ಇವತ್ತು, ನಡ್ಕೊಂಡು ಹೋಗ್ಲೇಬೇಕು. ಒಂದು ಟೆನ್ ಮಿನಿಟ್ಸ್ ಲೇಟ್ ಆಗುತ್ತೆ. ಇವತ್ತು nine forty nine forty five ಆಗುತ್ತೆ ಹೋಗೋದು. ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಅಪ್ಪಿರೋದ್ರಿಂದ ಒಂದು ಸ್ವಲ್ಪ ಹತ್ತಕ್ಕೆ ಕಷ್ಟ. ಯಾಕೆ ಅಪ್ಪು ಹೋಗ್ತಾ ಹೋಗ್ತಾ ಅಪ್ಪಿದೆ, ಬರಬೇಕಾದ್ರೆ ಬೇಗ ಬಂದ್ಬಿಡ್ಬೋದು ಒಂದು ಫೈವ್ ಮಿನಿಟ್ಸಲ್ಲಿ. ಫೈವ್ ಮಿನಿಟ್ಸು ಬೇಕಾಗಿಲ್ಲ, ಫೈವ್ ಮಿನಿಟ್ಸ್ ಬೇಕು. ಹೋಗ್ಬೇಕಾದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕು ಹತ್ಕೊಂಡು ಹೋಗ್ಬೇಕಾದ್ರೆ. ನೋಡಿ ಆದರೂ ಬಂದುಬಿಟ್ವಿ ನಡ್ಕೊಂಡು. ಬಟ್ ಎಲ್ಲರೂ ಸುಸ್ತಾಗಿ ಹೋಗಿದ್ದಾರೆ, ಅಪ್ಪಿರೋದ್ರಿಂದ ಹತ್ತಕ್ಕೆ ಎಲ್ಲರಿಗೂ ಕಷ್ಟ ಆಗುತ್ತೆ. ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು, ತ್ರೀ ಫ್ಲೋರು. ನೋಡಿ ಹತ್ತುತ್ತಾ ಇದ್ದೀವಿ, ಇನ್ನು ಗ್ರೌಂಡ್ ಫ್ಲೋರ್ ಇದು, ಹತ್ಕೊಂಡು ಹೋಗ್ಬೇಕು. ಇಲ್ಲಿ ಹೋಗಿಲ್ಲ ಅಂದರೆ ಸೀಟು ಇಲ್ಲಿ ಡೆಸ್ಕಲ್ಲೆಲ್ಲ ಕುತ್ಕೊಂಡಿದ್ದೆ, ಲಾಸ್ಟಲ್ಲಿ ಕುತ್ಕೋಬೇಕಾಗುತ್ತೆ. ಯಾ ನಮಗೆ ಕ್ಲಾಸ್ ತಗೊಂಡಿದ್ರು, ಬಟ್ ನಮ್ಮ ಕಾಲೇಜಲ್ಲಿ ಒಬ್ಬರು ಸೀನಿಯರು ತೀರ್ಕೊಂಡಿದ್ರು, ಅದಕ್ಕೆ ಮೌನಾಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕರೆದ್ರು. ಅದಕ್ಕೆ ಎಲ್ಲರೂ ಎದ್ದು ಹೋಗ್ತಾ ಇದ್ದೀವಿ. ಬನ್ನಿ ಎಲ್ಲರೂ ಅಂತ ಕರೆದಿದ್ರು, ಒಂದು ಫೈವ್ ಮಿನಿಟ್ಸ್ ಅಂತ. ಮತ್ತು ಕ್ಲಾಸಲ್ಲೇ ಅರ್ಧದಲ್ಲಿ ಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ ಅವಳು ಅನುಷಾ ಅನ್ನೋ ಹುಡುಗಿ. ನಾವು ಮಧ್ಯಾಹ್ನ ಆಯಿತು ಎಲ್ಲ ಊಟ ತಿನ್ಕೊಂಡು ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು ನೋಡಿ ಮಾಡ್ತಾಯಿದ್ದು ನಾನು ಕೀರ್ತಿ. ಯಾರಾದ್ರು ರೀಲ್ಸ್ ಮಾಡೋಣ ಬಂದರೆ ಅಂದರೆ ಬರಲ್ಲ, ನಾವಿಬ್ಬರೇ ಮಾಡೋದು ಯಾವಾಗಿದ್ರು. ಬೇರೆ ಒಂದು ಕರೆದ್ರೂ ಕೂಡ ಬರಲ್ಲ. ಕ್ಲಾಸಸ್ ಎಲ್ಲ ಮುಗೀತು, ಸ್ಟಡಿ ಸರ್ಟಿಫಿಕೇಟ್ ಮಾಡಿಸ್ಕೊಂಡು, ಇದು ಗ್ರಾಮ ಪಂಚಾಯಿತಿಯಲ್ಲಿ ಏನೋ ಸ್ಕಾಲರ್ಶಿಪ್ ಅಂತೆ, ಅದು ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ಅಂತ ಗೊತ್ತಾಯಿತು, ಅದರ್ಸ್ಗಿಲ್ಲ. ಇಷ್ಟು ಜನ ಮತ್ತೆ ಹೋಗ್ಬೇಕಾದ್ರೆ ಇನ್ನೂ ಕಷ್ಟ ಪಟ್ಕೊಂಡು ಹೋಗ್ಬೇಕು ಬಸ್ಸಲ್ಲಿ. ಇವತ್ತಿನ ಕತೆ ಇಷ್ಟು. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.